ಸ್ಟಾರ್ಟ್ ಮಾಡೋದೆಲ್ಲ ಕರೆಕ್ಟಾಗಿದೆ, ಬಟ್ ನಾನು ಈ ಥರ ಕುತ್ಕೊಂತಿದ್ದೀನಿ, ನೀನು ಸ್ವಲ್ಪ ಹಿಂಗೆ ಎಗರಿರ್ತೀಯ. ಸರಿ, ನನಗಿಂತ ಸ್ವಲ್ಪ ಹೈಟ್ ಅದೀಯ ಅನ್ಸುತ್ತಲ್ಲ ನೀನು? ಹ್ಞೂ, ಹೈಟ್ ಅದೀಯ. ಹೈಟ್ ಇದ್ರೂ ಕೂಡ ಹಿಂಗೆ ಎಗರ್ಸಿ, ಬಾಡಿ ಎಗರಿಸ್ಬಾರ್ದು.
ನೀನೊಂದು ಸಕ್ಕರೆಯ ಬೊಂಬೆಯಂತೆ.
ಸಾಕು ಸಾಕು, ಅದೇ ಕನ್ಫ್ಯೂಸ್ ಅಲ್ಲಿ ಇದೆಯಲ್ಲ ಅಂತಿದ್ದೆ, ಅಲ್ಲೇ ಕನ್ಫ್ಯೂಸ್ ಆಗೇ ಬಿಟ್ಟೆ. ಸರಿನಾ? ಹಾಂ, ಕೊಟ್ಟ ಮೇಲೆ ಒಂದು ಸೆಕೆಂಡ್ ಸ್ಲೋ ಆಗುತ್ತಲ್ವಾ, ಮತ್ತೆ ನಿಂತ್ಕೋಬೇಕು. ಇನ್ನು ಅದು ಮೈಂಡ್ ಫಿಕ್ಸ್ ಆಗ್ಬೇಕಲ್ವಾ? ಆ ಮೈಂಡು ಇದು ಬ್ರೇಕು ಎಕ್ಸ್ಲೇಟ್ರ್ ಎಲ್ಲ ಕನ್ಫ್ಯೂಸ್ ಆಗ್ತಿರುತ್ತೆ. ಕೊಡ್ತಾ ಇದ್ದೀನಿ, ಸ್ಲೋ ಮಾಡ್ತಾ ಇದ್ದೀನಿ ಅಂತ ಕೊಡ್ತಾ, ಈಗ ನೋಡಿ ನಿನಗೆ ಗೊತ್ತಾಗ್ಲಿಲ್ಲ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಅಲ್ವಾ? ಅದಕ್ಕೆ ಇಲ್ಲಿ ಬರ್ತೀಯ, ಒಂದು ಸೆಕೆಂಡ್ ನಿಂತ್ಕೋ, ಮತ್ತೆ ಪ್ಲ್ಯಾನಿಂಗು, ಬ್ರೇಕ್ ಹಿಡ್ಕೊಳ್ಳೋದು, ಎಕ್ಸ್ಲೇಟ್ರ್ ಕೊಡೋದು, ಸರಿನಾ? ಹ್ಞೂ, ಬ್ರೇಕ್ ಬಿಡು, ಕರೆಕ್ಟಾಗಿ ಕೂತ್ಕೋಬೇಕು. ಇದು ಪ್ಲ್ಯಾನಿಂಗ್, ಸರಿನಾ? ಕೂತ್ಕೊಳ್ಳುವಾಗನೇ ಕರೆಕ್ಟಾಗಿ ಕೂತ್ಕೋಬೇಕು. ಎರಡು ಕಾಲ ಮೇಲೆ, ಎರಡು ನಮ್ಮ ಕಾಲ ಮೇಲೆ ಭಾರ ಗೊತ್ತಾಗಬೇಕು ತೊಡೆ ಭಾಗದಲ್ಲಿ, ಸರಿನಾ? ಈ ಥರ ಇದು ಕರೆಕ್ಟಾಗಿದೆ ಅಂದ ಮೇಲೆ ಹ್ಞೂ ನೋಡಿ, ಭಾರ ಹಿಂಗಿರ್ಬೇಕು.
ಕರೆಕ್ಟಾಗಿ ಇಷ್ಟು ಇರ್ಬೇಕು.
ಇದು ಎಕ್ಸ್ಲೇಟ್ರ್ ಇದೆಯಲ್ಲ, ಈ ಕಡೆ ಬರ್ತೀಯಾ ನೋಡು, ಎಷ್ಟಿದೆ ಪ್ರಾಬ್ಲಮ್ಮು, ಇಷ್ಟು ಇಟ್ಕೊಂಡಿದ್ದೀವಾ ನೋಡು, ಸೀಟ್ ಕರೆಕ್ಟಾಗಿ ಕೂತಿದೆ ನಮ್ಮದು. ಇಲ್ಲಿ ನೋಡಿ, ಕೊಟ್ಟರೆ ಈ ಸ್ಮೂತ್ ಬರಬೇಕು, ಈ ಥರ ಹೋಗ್ಬೇಕು. ಮತ್ತು ಡೌನ್ ಡೌನ್ ಇದು ಕರೆಕ್ಟಾಗಿ ಆದರೆ ಸಾಕು. ನೀನೇನು ಮಾಡ್ತೀಯ ಸ್ವಲ್ಪ ಗೊತ್ತಿಲ್ವಲ್ಲ, ಹಿಂಗೆ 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 ಮಾಡ್ತೀಯ, ಹಿಂಗೆ ಮಾಡ್ತೀಯ, ಇದು ಮುಷ್ಟಿ ಚೇಂಜ್ ಮಾಡ್ಕೊತಿರ್ತೀಯ, ಚೇಂಜ್ ಆಗಬಾರ್ದು. ಕರೆಕ್ಟಾಗಿ ಇಷ್ಟು ಇರಲಿ, ಸ್ಪೀಡ್ ಬೇಡ, ಇಷ್ಟು ಹೋಗಲಿ. ಮತ್ತೆ ಬ್ರೇಕ್ ಹಾಕಿದಾಗ ನೆನಪು ಕಾಲು ಟಚ್ ಆಗೇ ಆಗುತ್ತೆ, ಸರಿನಾ? ಇದು ಕೂಲ್ ಬರ್ಬೇಕು, ಕೂಲ್ ಮೈಂಡ್. ಇಲ್ಲಿ ಯಾರು ಇಲ್ಲ, ಬ್ರೇಕ್ ಹಾಕಿ ಭಾರ ಕೂರು. ಇಲ್ಲಿ ಗಾಡಿ ಬರಬೇಕು ಅಂದರೆ ಬ್ರೇಕ್ ಹಿಡ್ಕೋಬೇಕು, ಫುಲ್ ನಿಮ್ಮ ಅಂಡರ್ನಲ್ಲಿ ಇರುತ್ತೆ. ಹಾಂ ಹ್ಞೂ ಒಂದು ಸೆಕೆಂಡ್ ಪ್ಲ್ಯಾನ್ ಮಾಡಿಕೊಂಡು ನಿಧಾನಕ್ಕೆ ಕೊಡು ಎಕ್ಸ್ಲೇಟ್ರನ್ನ. ಅದು ಮುಷ್ಟಿ ನಿಮಗೆ ಸೆಟ್ ಆಗಬೇಕಲ್ವ, ಅದಕ್ಕೆ. ಹ್ಞೂ ಮುಂದೆನೇ ಕೂತ್ಕೋ, ಜಾಸ್ತಿ ಹಿಂದೆ ಹೋಗ್ಬೇಡ. ಹಾಂ, ಕಾಲು ನಿನಗೆ ಸಿಗುತ್ತೋ? ಸಿಗುತ್ತಲ್ವಾ? ಹ್ಞೂ, ನನಗಿಂತ ಹೈಟ್ ಇದೆ ಅನಿಸುತ್ತೆ. ಜಾಸ್ತಿ ಮುಂದೆನೂ ಇರಬಾರ್ದು, ಕಂಫರ್ಟಬಲ್ ಸೀಟಲ್ಲಿ ಇರಬೇಕು. ನೋಡು ಕರೆಕ್ಟಾಗಿದೆಯಾ? ಹಾಂ, ಈಗ ಕರೆಕ್ಟಾಗಿದೆಯಾ? ಎರಡು ಶೋಲ್ಡ್ರ್ ಹಿಂಗೆ, ಈ ಬಾಡಿ ಇದೆಯಲ್ಲ ಸ್ಟ್ರೈಟ್ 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 ಮಾಡ್ಕೊ. ಸರಿ, ಈ ಥರ ಬಾ ಬಾಗಿರಬೇಕು, ಈ ಥರ ಬಾಗಿರ್ಬೇಕು, ಲೈಟಾಗಿ ಬರಬೇಕು. ಕಾಲು ಕೊಡಬೇಡ, ಎಕ್ಸೈಟ್ ಅಷ್ಟೇ ಕೊಡು. ಹಾಂ, ಈಗ ಹಿಂಗೆ ಹೋಗ್ಬೇಡ, ಹಿಂಗೆ ಇರು. ಬಾ, ಬ್ರೇಕ್ ಮಾಡಿ, ಸೂಪರ್. ನೋಡು, ಬ್ರೇಕ್ ಹಾಕಿದ್ರೆ ಎರಡು ಕಡೆ ನಿಮ್ ಬ್ಯಾಲೆನ್ಸ್ ಆಗುತ್ತಲ್ವಾ? ಮತ್ತೆ ಬ್ರೇಕ್, ಹಾಂ, ನಿಧಾನ, ಸೂಪರ್. ಹ್ಞೂ ಹಾಂ, ಮತ್ತೆ ಬಾಡಿ ಕ್ರಾಸ್ ಆಯಿತು. ಮತ್ತೆ ಒಂದು ಸೆಕೆಂಡ್ ಕೀ ಆಫ್ ಮಾಡ್ಕೊ, ಮತ್ತೆ ಪ್ಲ್ಯಾನ್ ಮಾಡ್ಕೊ, ಸರಿನಾ? ಸೆಕೆಂಡ್ ಸೆಕೆಂಡಿಗೆ ಏನು ಮಾಡ್ತೀವಿ ಅಂತ ಗೊತ್ತಾಗಲ್ಲ, ಅವಾಗ ಕೀ ಆಫ್ ಮಾಡ್ಕೋಬೇಕು, ಸ್ವಲ್ಪ ಸೆಟ್ ಆಗೋವರೆಗೂ. ಹಾಂ, ಮತ್ತೆ ಸ್ಟಾರ್ಟ್. ಹ್ಞೂ, ಬರ್ಲಿ ಗಾಡಿ ಇಲ್ಲಿವರೆಗೂ ಆರಾಮ್ಸೆ. ಬ್ರೇಕ್ ಬಿಡಬೇಕು, ಬಿಟ್ಟು ಬರಬೇಕು, ಬರಬೇಕು. ಎದುರ್ಕೊಂಡು ಬ್ರೇಕ್ ಇಟ್ಕೊಂಡು ಎಕ್ಸಿಟ್ ಕೊಡಬಾರ್ದು. ನೀನೇನಾದ್ರೂ ಎಕ್ಸಾಮ್ ಬಿಟ್ರೆ ಗಾಡಿ ಫುಲ್ ಜಂಪ್ ಆಗ್ಬಿಡುತ್ತೆ, ಸರಿನಾ? ಬ್ರೇಕ್ ಬಿಡ್ಬೇಕು ಮೊದಲು. ನೀನು ಸ್ಟಾಪ್ ಮಾಡ್ತೀಯ ಅಂದಾಗ ಮಾತ್ರ ಬ್ರೇಕ್ ಹಿಡ್ಕೋಬೇಕು, ಅಲ್ಲಿವರೆಗೂ ಫ್ರೀ ಬಿಡಬೇಕು. ಹಾಂ, ಬರಬೇಕು. ಹ್ಞೂ, ಇನ್ನೊಂದು ಸ್ವಲ್ಪ ನಾನು ಎಲ್ಲಿದ್ದೀನಿ ಅಲ್ಲಿವರೆಗೂ ಬರಬೇಕು. ಸಾಕು ಸಾಕು ಸಾಕು, ನಾನು ಅಷ್ಟೇ ಹೇಳಿದ್ದು, ಜಾಸ್ತಿ ಹೇಳಿಲ್ಲ. ನನ್ನ ಕೈ ಎಲ್ಲಿರುತ್ತೆ ಅಲ್ಲಿ ಒಂದು ಸ್ಟಾಪ್ ಮಾಡು. ಹ್ಞೂ, ಈಗ ಬ್ರೇಕ್ ಹಾಕಿ ಡೌನ್ ಮಾಡು, ಓಕೆನಾ? ಮತ್ತೆ ಬ್ರೇಕ್ ಬಿಡು, ಬರಬೇಕು. ಇಲ್ಲಿ ಬಂದಾಗ ಕೈ ಡೌನ್ ಬ್ರೇಕ್ ಎರಡು ಜೊತೆಗೆ ಆಗ್ಬೇಕು. ಇಲ್ಲಿ ಬರಬೇಕು ಗಾಡಿ, ಓಕೆನಾ? ಬರ್ಬೇಕು, ಕೈ ಡೌನ್ ಬರ್ಬೇಕು. ದೂರನೇ ನಿಂತ್ಕೋ, ಪರವಾಗಿಲ್ಲ, ಅದನ್ನ ಹಿಡ್ಕೊಂಡು ಎದ್ದೇಳ್ಬೇಡ, ಸರಿನಾ? ಆರಾಮ್ಸೆ ಬಾ. ಹ್ಞೂ, ಹಾಂ, ಬ್ರೇಕ್ ಮಾಡಿ ಇವಾಗ ಅಷ್ಟೇ. ಮತ್ತೆ ನಿಂತ್ಕೊಂಡ ಒಂದು ಸೆಕೆಂಡು ರಿಲೀಫ್ ಆಯ್ತಾ, ಮತ್ತೆ ಬ್ರೇಕ್ ಬಿಡು. ಮತ್ತೆ ಹಾಂ, ಇದು ಬರಬೇಕು, ಸರಿನಾ? ಆಮೇಲೆ ನೀನೇ ಬ್ರೇಕ್ ಮಾ ಸ್ಪೀಡಾಗಿ ಹೋಗ್ತೀಯಾ, ಬ್ರೇಕ್ ಹೊಡಿತೀಯ, ಎಲ್ಲ ಮಾಡ್ತೀಯಾ. ಹ್ಞೂ ಹ್ಞೂ ಮತ್ತೆ ಬ್ರೇಕ್ ಬಿಡಬೇಕು, ಮತ್ತೆ ಬ್ರೇಕ್ ಬಿಡಬೇಕು. ಮತ್ತೆ ಅದನ್ನೆಲ್ಲ ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಬಾಡಿ ಸ್ವಲ್ಪ ನರ್ವಸ್ ಆಗಿರುತ್ತಲ್ವ, ಮತ್ತೆ ಕೂಲ್ ಆಗಬೇಕು. ಮತ್ತೆ ಸೀಟೆಲ್ಲ ನೀಟಾಗಿ ನೋಡಿಕೊಂಡು ಕುತ್ಕೊಂಡೇ ಬರಬೇಕು. ಮತ್ತೆ ಬ್ರೇಕ್ ಬಿಡು, ಹಾಂ ಬಾ, ಬ್ರೇಕ್ ಮಾಡಿ ನೋಡು, ಸರಿನಾ? ಮತ್ತೆ ಗಾಡಿ ವಾಲ್ ಇರುತ್ತಲ್ವ, ಮತ್ತೆ ನೀಟಾಗಿ ಕೂತ್ಕೋ. ಹಾಂ, ನೀಟಾಗಿ ಕೂತ್ಕೊಂಡಿದೀಯಾ ಸ್ವಲ್ಪ, ಸರಿ ಬಾ. ಹ್ಞೂ ಹ್ಞೂ ಇವಾಗ ಐಡಿಯಾ ಬರ್ತಿರುತ್ತೆ. ಮತ್ತೆ ಈಗ ಕರೆಕ್ಟಾಗಿ ಕೂತ್ಕೋ, ಜಾಸ್ತಿ ವಾಲ್ ಇರ್ತೀಯಲ್ವ. ಹಾಂ, ಬ್ರೇಕ್ ಬಿಡು. ಹ್ಞೂ, ಇದೇನು ಗೊತ್ತಾ, ಈಗ ನಾನು ತೋರಿಸ್ಲಾ? ಕೀ ಆಫ್ ಮಾಡು, ಸ್ಟ್ಯಾಂಡ್ ಅಪ್. ಹಾಂ, ಬ್ರೇಕ್ ಬಿಡು, ಮತ್ತೆ ಆರಾಮ್. ಮತ್ತೆ ಬ್ರೇಕ್ ಬಿಡು, ಆರಾಮ್ಸೆ, ಬಾಡಿ ನೀಟಾಗಿ. ಹ್ಞೂ. ವಾವ್, ಬರೋದು ಉಳಿಸ್ತೀಯ ನನಗೆ. ಅದು ಮುಷ್ಟಿನೇ ಪದೇ ಪದೇ ಬಿಟ್ಟು ಬಿಟ್ಟು ಹಿಡ್ಕೋಬೇಡ, ಸರಿನಾ? ನನಗೆ ಭಯ ಆಗುತ್ತೆ. ಹಾಂ ಹಾಂ, ಬ್ರೇಕ್ ಬಿಡು. ಸಾಕಪ್ಪಿ. ಮತ್ತೆ ನೀಟಾಗಿ ಕುತ್ಕೊಂಡು ಮತ್ತೆ ಬ್ರೇಕ್ ಬಿಟ್ಟು, ಹಾಂ, ಒಂದು ಸೆಕೆಂಡ್ ಮೈಂಡ್ ರಿಲೀಫ್ ಆಗುತ್ತೆ. ಸಾಕು ಸಾಕು, ಅದೇ ಕನ್ಫ್ಯೂಸ್ ಅಲ್ಲಿ ಇದೆಯಲ್ಲ ಅಂತಿದ್ದೆ, ಅಲ್ಲೇ ಕನ್ಫ್ಯೂಸ್ ಆಗೇ ಬಿಟ್ಟೆ, ಸರಿನಾ? ಹಾಂ, ಕೊಟ್ಟ ಮೇಲೆ ಒಂದು ಸೆಕೆಂಡ್ ಸ್ಲೋ ಆಗುತ್ತಲ್ವಾ, ಮತ್ತೆ ನಿಂತ್ಕೋಬೇಕು. ಇನ್ನು ಅದು ಮೈಂಡ್ ಫಿಕ್ಸ್ ಆಗ್ಬೇಕಲ್ವಾ. ಆ ಮೈಂಡು ಇದು ಬ್ರೇಕು ಎಕ್ಸ್ಲೇಟ್ರ್ ಎಲ್ಲ ಕನ್ಫ್ಯೂಸ್ ಆಗ್ತಿರುತ್ತೆ. ಕೊಡ್ತಾ ಇದ್ದೀನಿ, ಸ್ಲೋ ಮಾಡ್ತಾ ಇದ್ದೀನಿ ಅಂತ ಕೊಡ್ತಾ, ಈಗ ನೋಡಿ ನಿನಗೆ ಗೊತ್ತಾಗ್ಲಿಲ್ಲ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಅಲ್ವಾ? ಅದಕ್ಕೆ ಇಲ್ಲಿ ಬರ್ತೀಯ, ಒಂದು ಸೆಕೆಂಡ್ ನಿಂತ್ಕೋ, ಮತ್ತೆ ಪ್ಲ್ಯಾನಿಂಗು, ಬ್ರೇಕ್ ಹಿಡ್ಕೊಳ್ಳೋದು, ಎಕ್ಸ್ಲೇಟ್ರ್ ಕೊಡೋದು, ಸರಿನಾ? ಹ್ಞೂ ಬ್ರೇಕ್ ಬಿಡು, ಟೈಟಾಗೆ ನಿಂತ್ಕೊ. ನಿಂತ್ಕೊಂಡ ಇದು ಎಕ್ಸಲೇಟ್ರು ಮುಟ್ಟಿದ ತಕ್ಷಣ ಎದ್ರುಕೊಂತಿದೀಯ, ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅಂತ. ಬಟ್ ಇದು ಏನಾಗಲ್ಲ. ಇಲ್ಲಿ ನೋಡು, ಇರೋದೇ ಬ್ರೇಕ್ ಮೇಲೆ ನೋಡು, ಗಾಡಿ ಮೂವ್ ಆಗ್ತಾನೆ ಇಲ್ಲ, ಸರಿನಾ? ಹಂಗಂತ ಇದನ್ನೇ ಕೊಟ್ಕೊಂಡು ಹೋಗ್ಬೇಡ. ಬಟ್ ಇದನ್ನ ಮುಟ್ಟೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಇದನ್ನ ಹಿಡ್ಕೊಂಡು ಒಂದ್ ಸೆಕೆಂಡ್ ನೋಡಿಲ್ಲಿ, ಇದು ಹಿಂಗೆ ಕೊಟ್ಬಿಟ್ಟು ಈಗ ಹಿಂಗೆ ಡೌನ್ ಮಾಡಿದ್ರೆ ಆಯ್ತು, ಕರೆಕ್ಟಾ?
ಬ್ರೇಕ್. ಹಾಂ. ಹ್ಞೂ.
ಇದನ್ನ ಇಷ್ಟು ಮಾಡಷ್ಟೇ. ನೀನು ಅಷ್ಟೊಂದು ಸ್ಪೀಡಾಗಿ ಕೊಡು ಅಂತ ಹೇಳ್ತಿಲ್ಲ ನಾನು.
ಹ್ಞೂ. ಹ್ಞೂ.
ಬಟ್ ಇದು ಸ್ಪೀಡಾಗಿ ಹೋದ್ರೆ ಹೆದರ್ಕೋಬೇಡ, ಹಿಂಗೆ ಹೋಗ್ತಾ ಇರುತ್ತೆ ಅಷ್ಟೇ ಗಾಡಿ. ನೋಡು, ಮತ್ತೆ ಡೌನ್ ಮಾಡೋ ಕೆಪಾಸಿಟಿ ಕೂಡ ಇರಬೇಕು, ಇದ್ರೊಳಗೆ ಗಮನ ಇರಬೇಕು, ಸರಿನಾ?
ಹ್ಞೂ.
ಪೆಟ್ರೋಲ್ ಖಾಲಿ ಆಯ್ತು, ಪೆಟ್ರೋಲ್ ಹಾಕೋಣ. ಅದೇ ಸಡನ್ನಾಗಿ ಬ್ರೇಕ್ ಮಾತ್ರ ಬಿಡ್ಲಿಕ್ಕೆ ಹೋಗ್ಬೇಡ, ಕೀ ಆಫ್ ಮಾಡ್ಕೊ ಅಷ್ಟೇ. ಬಾ. ಏನು ಗೊತ್ತಾ, ಎಕ್ಸೈಟ್ ಕೊಡೋದು ತಪ್ಪಲ್ಲ, ನೀನು ಬ್ರೇಕ್ ಮಾಡೋದು ತಪ್ಪಾಗ್ತಾ ಇದೆ ಅಷ್ಟೇ. ಕೀ ಆಫ್ ಮಾಡು, ಅದು ಒಂದು ತೋರಿಸ್ತೀನಿ, ಭಯ ಕಡಿಮೆ ಆಗುತ್ತೆ. ಸ್ಟ್ಯಾಂಡ್ ಹಾಕು. ಹ್ಞೂ, ಅಲ್ಲಿ ಎದುರುಗಡೆ ಕರೆಕ್ಟಾಗಿ ಆಪೋಸಿಟ್ ಅಲ್ಲಿ ನಿಂತ್ಕೊ, ನಿನಗೆ ಗೊತ್ತಾಗುತ್ತೆ. ಎಕ್ಸ್ಲೇಟ್ರು ಪಾಪ ಇದನ್ನ ಕೊಡ್ಲಿಕ್ಕೆ ಭಾಳ ಹೆದರ್ಕೊಂತಿದೀಯ ನೀನು, ಸರಿನಾ? ಕರೆಕ್ಟಾಗಿ ಸಿಕ್ತಲ್ಲ, ನಾಚ್ಕೋಬೇಡ. ಹ್ಞೂ
ಇಲ್ಲಿ ಕಾರ್ ತಗೊಂಬಂದು ವಿಡಿಯೋ ಮಾಡ್ಬೋದು.
ಹ್ಞೂ ಬ್ರೇಕ್. ಅದಕ್ಕೆ ಬಾ ಅಂತ ಹೇಳೋದು ನನ್ನ ಜೊತೆಗೆ. ರೋಡ್ಗಳೆಲ್ಲ ನಿನಗೆ ಗೊತ್ತಾದರೆ ಬಾರು ಅಂದರೆ ಬರಲ್ಲ, ಬರ್ಬೇಕು. ಕನ್ಫ್ಯೂಸ್ ಆಗಬೇಡ. ಬ್ರೇಕ್. ಅದೇ ಗಾಡಿ ಹೋಗ್ತೈತಿ ಅಂತ ಹಿಂಗಾಗ್ಬಾರ್ದು, ಹಿಂಗೆ ಇರಬೇಕು, ಸರಿನಾ? ಅಲ್ಲ, ನಿನಗೆ ಗೊತ್ತಾಗ್ತಿಲ್ವಲ್ಲ. ಕ್ರಾಸಿಂಗ್ ಎಷ್ಟು ಜನ ತಗೊಂತಾರೆ, ಸ್ಟ್ರೈಟ್ ಹೋಗೋದೇ ಕನ್ಫ್ಯೂಸ್ ಆಗ್ತಾರೆ. ಪರವಾಗಿಲ್ಲ, ಸೂಪರ್. ಹ್ಮ್, ಕೈ ಎತ್ತದ ಯಾರು ಹೇಳ್ಕೊಟ್ರು? ನಾನಾ? ಓ, ವಿಡಿಯೋದಲ್ಲಿ ಹೇಳಿದ್ದೀನಲ್ಲ.
ನಿನ್ನೆ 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 ಹೇಳಿದ್ರಲ್ಲ.
ಹಾ ಹಾ, ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ತಿದ್ಯಾ ಗೊತ್ತಾ ನಿನಗೆ? ಯಾವಾಗ ಗೊಂದಲ ಆಗ್ಬಿಡುತ್ತೋ ಕೈ ಮಾತ್ರ ನೀಟಾಗಿ ಎತ್ಕೊಂಡ್ಬಿಡ್ತೀಯ, ನೀಟಾಗಿ ಬರ್ತೈತೆ. ವಿಡಿಯೋದಲ್ಲೂ ಅದೇ ಅಲ್ವಾ, ಕೈ ಎತ್ಬಿಟ್ಟು ಕೀ ಆಫ್, ಭಯ ಆಗೋದೇನು ಬೇಡ. ಹ್ಞೂ ಹ್ಞೂ
ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ ಗೆಳತಿ, ಉಸಿರಿಲ್ಲ.
ಮತ್ತು.
ಕನಸು ಇರದೆ ಕಣ್ಗಳಿಲ್ಲ, ಚೆಲುವು ಇರದೆ ಹೆಣ್ಗಳಿಲ್ಲ.